ಬೆಂಗಳೂರಿನ ಮರಿಯಪ್ಪನಪಾಳ್ಯದಲ್ಲಿರುವ ಸಂತ ಫಿಲೋಮಿನಾ ಪಿಯು ಕಾಲೇಜಿನ ವತಿಯಿಂದ 2024-25ನೇ ಸಾಲಿನಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಸಮಾರಂಭವನ್ನು ಬಹಳ ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವು ಇನ್ನಿತರ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಯಿತು. ವಿದ್ಯಾರ್ಥಿಗಳಲ್ಲಿ ನವೀನ ಕಲಿಕಾ ಅನುಭವಗಳು, ಅಧ್ಯಾಪಕರ ಮಾರ್ಗದರ್ಶನ ಮತ್ತು ಸಮುದಾಯದ ತೊಡಗಿಸಿಕೊಳ್ಳುವಿಕೆಯ ಮೂಲಕ ಶೈಕ್ಷಣಿಕ ಶ್ರೇಷ್ಠತೆ, ವೈಯಕ್ತಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಸಾಧಿಸಲು ಸಬಲೀಕರಣಗೊಳಿಸುವುದು, ಹಾಗೆಯೇ ಯಶಸ್ವಿ ವೃತ್ತಿ ಜೀವನ ಹಾಗೂ ವಿದ್ಯಾರ್ಥಿಗಳನ್ನು ಉತ್ತಮ ನಾಯಕರು, ನಾವೀನ್ಯಕಾರರು ಮತ್ತು ಜಾಗತಿಕ ನಾಗರಿಕರಾಗಲು ಪ್ರೇರೇಪಿಸಲು ಉತ್ತಮ ಗುಣಮಟ್ಟದ ಶಿಕ್ಷಣ, ಸಂಶೋಧನಾ ಅವಕಾಶಗಳು ಮತ್ತು ಸೃಜನಶೀಲ ಅಭಿವ್ಯಕ್ತಿಯನ್ನು ಒದಗಿಸುವುದು ಈ ಸಂಸ್ಥೆಯ ಉದ್ದೇಶವಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಜ್ಞಾನ ವಿಭಾಗದ ಜಿಷ್ಣುಕುಮಾರ್, ಲಿಖಿತ್ ಚಂದ್ರ.ಎನ್, ಯಶ್ವಂತ್ ಆರ್ ಹಾಗೂ ಲಕ್ಷಿತಾ ಜೆ ಗೋಯಲ್, ಹಾಗೆಯೇ ವಾಣಿಜ್ಯ ವಿಭಾಗದಲ್ಲಿ ಕೀರ್ತನ್ ಆರ್ ಎಂ, ಧನುಷ್ ಎಚ್ ಮತ್ತು ಸಹನಾ ಜಿ ಜೆ ಅವರು ಉತ್ತಮ ಅಂಕಗಳನ್ನು ಗಳಿಸುವ ಮೂಲಕ ಸನ್ಮಾನಕ್ಕೆ ಭಾಜನರಾದರು. ಹಾಗೆಯೇ ಈ ಕುರಿತು ಸನ್ಮಾನವನ್ನು ಸ್ವೀಕರಿಸಿದ ವಿದ್ಯಾರ್ಥಿಗಳು ಹಾಗೆಯೇ ಸಂಸ್ಥೆಯ ಪ್ರಾಂಶುಪಾಲರು ಈ ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನನ್ನ ಹೆಸರು ಪ್ರಕಾಶ್ ಅಂತ, ನಾನು ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಈ ಒಂದು ಕಾಲೇಜಿನಲ್ಲಿ. ಈ ಒಂದು ದಿನ ಸಂತೋಷದ ದಿನ. ಏನಕ್ಕೆ ಅಂತ ಅಂದರೆ ನಮ್ಮ ಮಕ್ಕಳು ಒಳ್ಳೆ ರಿಸಲ್ಟ್ ತೊಗೊಂಡಿದ್ದಾರೆ. ಮೊದಲದಾಗಿ ನಮ್ಮ ಕಾಲೇಜಿನ ಎಲ್ಲ ಮಕ್ಕಳಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಏಕೆಂದರೆ ಒಳ್ಳೆ ರಿಸಲ್ಟ್ ಬಂದಿದೆ. ಪ್ರತಿ ವರ್ಷ ನಮ್ಮ ಕಾಲೇಜಿನಲ್ಲಿ ನಾವು ಪ್ರತಿ ವರ್ಷವೂ ಕೂಡ ರ್ಯಾಂಕ್ ತೊಗೊಳ್ತಾ ಇದ್ದೀವಿ, ಸ್ಟೇಟ್ ರ್ಯಾಂಕ್ಸ್ ಬರ್ತಾ ಇದೆ. ಅದೇ ರೀತಿ ಎಲ್ಲ ಒಂದು ಮಕ್ಕಳುಗಳು ಒಳ್ಳೆ ರ್ಯಾಂಕ್ಸ್ ತೊಗೋಬೇಕು ಅಂತ ಅಂದರೆ ನಮ್ಮ ಕಾಲೇಜಿನ ಎಲ್ಲ ಲೆಕ್ಚರರ್ಸ್ ಏನಿದ್ದಾರೆ, ಉಪನ್ಯಾಸಕರು, ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ. ಒಂದು ವಿದ್ಯಾರ್ಥಿಗಳ ಶ್ರಮದ ಜೊತೆಗೆ ಒಂದು ಉಪನ್ಯಾಸಕರ ಒಂದು ಮಾರ್ಗದರ್ಶನದಿಂದನೂ ಕೂಡ ಇವತ್ತು ಈ ಒಂದು ಒಳ್ಳೆ ರಿಸಲ್ಟ್ನ ನಾವು ತೊಗೊಂಡಿದ್ದೀವಿ. ಅದ್ರ ಜೊತೆಗೆ ನಮಗೆ ಎಲ್ಲ ಒಂದು ವಿಚಾರದ ಜೊತೆಗೆ ಪೋಷಕರ ಒಂದು ಸಪೋರ್ಟ್ ನಮಗೆ ತುಂಬಾ ಅವಶ್ಯಕತೆ ಇದ್ದೇ ಇರುತ್ತೆ. ಪೋಷಕರು ಕೂಡ, ಏಕೆಂದರೆ ಅವರು ನಮ್ಮ ಕಾಲೇಜಲ್ಲಿ ತುಂಬ ನಂಬಿಕೆ ಇಟ್ಕೊಂಡು ನಮ್ಮ ಕಾಲೇಜ್ಗೆ ಅವರು ಅಡ್ಮಿಷನ್ ಮಾಡಿಸಿರ್ತಾರೆ ಮಕ್ಕಳನ್ನು. ಅದು ವೆರಿ ಇಂಪಾರ್ಟೆಂಟ್ ಥಿಂಗ್. ಅದನ್ನು ಉಳಿಸ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಅವರು ನಮ್ಮ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿದ್ರೆ ಅದನ್ನು ನಮ್ಗೆ ಉಳಿಸ್ಕೊಂಡಿದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ರತಿ ವರ್ಷವೂ ಕೂಡ ನಾವು ಇದೇ ರೀತಿ ಒಂದು ಒಳ್ಳೆ ರೀತಿ ರಿಸಲ್ಟ್ನ ನಾವು ಕೊಟ್ಟು ಮಕ್ಕಳುಗಳಿಗೆ ಒಳ್ಳೆ ಫಲಿತಾಂಶವನ್ನು ಹೊರಹೊಮ್ಮಿಸ್ಲಿಕ್ಕೆ ಏನು ಪ್ರಯತ್ನ ಪಡಬೇಕು ಎಲ್ಲವುದು ಕೂಡ ನಾವು ಮಾಡ್ತೀವಿ. ಹಾಗೆ ನಮ್ಮ ಕಾಲೇಜಿಗೆ ಬಂದಾಗ ಒಂದು ವಿಚಾರ ಏನು ಅಂದರೆ ಖುಷಿಯಾದ ವಿಚಾರ, ಮಕ್ಕಳನ್ನ ಓದಲಿಕ್ಕೆ ಮಾತ್ರ ನಾವು ಬಿಡೋದಂತ ಅಲ್ಲ, ಅದ್ರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಏನು ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಡೆಸ್ಬೇಕು. ಆವಾಗ ಮಾತ್ರ ಮಕ್ಕಳ ಮೈಂಡ್ ಏನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಅವ್ರು ಯಾವಾಗೂ ಕೂಡ ಏನು ಮಾಡ್ತಾರೆ, ಓದೋ ಕಡೆನೇ ನಾವು ಗಮನ ಹರಿಸೋದು ಏನಾಗ್ತದೆ, ಮಕ್ಕಳು ಒಳ್ಳೆ ರಿಸಲ್ಟ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಮಕ್ಕಳ ಕಡೆಯಿಂದ. ಹಾಗಾಗಿ ಪಠ್ಯದ ಜೊತೆಗೆ ಪಠ್ಯೇತರ ಒಂದು ಚಟುವಟಿಕೆಗಳು ಕೂಡ ನಾವು ಏನು ಮಾಡಬೇಕು, ಮಕ್ಕಳುಗಳಿಗೆ ನೀಡೋದ್ರ ಮುಖಾಂತರ. ಆವಾಗ ಆ ಮಕ್ಕಳುಗಳು ಖುಷಿಯಾಗಿರ್ತಾರೆ, ಮೈಂಡ್ ಫ್ರೆಶ್ ಆಗಿರುತ್ತೆ, ಒಳ್ಳೆ ರಿಸಲ್ಟ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಮ್ಮ ಕಾಲೇಜಲ್ಲಿ ಇದ್ರ ಜೊತೆಗೆ ನಾವು ಏನು PU board ಪಾಠದ ಜೊತೆಗೆ ನಾವು CET, NEET, JEE ಇದು ಕೂಡ ಈ ಒಂದು ಏನು, ಏಕೆಂದರೆ ಸ್ಪರ್ಧಾತ್ಮಕ ಯುಗ ಇದು, ಅದಕ್ಕೂ ಕೂಡ ನಾವೇನು ಮಾಡಬೇಕು, ಬೋಧನೆ ಮಾಡಲೇಬೇಕು. ಅದು ಕೂಡ ನಮ್ಮ ಕಾಲೇಜಿನಲ್ಲಿ ಚೆನ್ನಾಗಿ ಆಗ್ತಾಯಿದೆ. ಎಲ್ಲ ನನ್ನ ಉಪನ್ಯಾಸಕ ಬಂಧುಗಳು ಅದೇ ರೀತಿ ನಮಗೇನು ಅಂದರೆ ನಮ್ಮ ಸಂಸ್ಥೆಗೆ ಒಂದು ಬೆನ್ನೆಲುಬು ನಮ್ಮ ಸೆಕ್ರೆಟ್ರಿಯವರು ರಂಗಸ್ವಾಮಿ ಸರು, ಅವರು ಕೂಡ ಅಷ್ಟೇ ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಮ್ಮನ್ನು ಮೋಟಿವೇಟ್ ಮಾಡಿ, ಅವರು ನಮ್ಮನ್ನು ಮೋಟಿವೇಟ್ ಮಾಡಿರೋದ್ರಿಂದನೇ ಇವತ್ತು ಈ ರಿಸಲ್ಟ್ ಬಂದಿದೆ. Thank you so much. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. Thank you.
ನನ್ನ ಹೆಸರು ಜಿಷ್ಣುಕುಮಾರ್. ನಾನು 98% ಗಳಿಸಿ ಡಿಸ್ಟಿಂಕ್ಷನ್ ಪಡೆದಿದ್ದೇನೆ. ಸೆಂಟ್ ಫಿಲೋಮಿನಾಸ್ ಕಾಲೇಜ್ನಲ್ಲಿ ಓದಿದ್ದೇನೆ. ಇದು ತುಂಬ ಒಳ್ಳೆಯ ಕಾಲೇಜಾಗಿದೆ. ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಇಲ್ಲಿ ನಮ್ಮ ಟೀಚರ್ಸು, ಆಮೇಲೆ ನಮ್ಮ ಪ್ರಿನ್ಸಿಪಾಲ್ ಎಲ್ಲರೂ ಸೇರಿಸ್ಕೊಂಡು ನಮಗೆ ಮೋಟಿವೇಟ್ ಮಾಡಿ ನಮಗೆ ಗೈಡೆನ್ಸ್ ಕೊಟ್ಟಿದ್ದಾರೆ. ಏನಿಲ್ಲ, ಅವ್ರ ಮಾತು ಕೇಳಿದ್ದೀನಿ, ಮಾತು ಕೇಳಿದ್ರೆ ಎಲ್ಲ ಆಗುತ್ತೆ. ಮುಂದೆ ಅವರೂ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಈ ಕಾಲೇಜ್ ಬರೀ ಓದೋದೇ ಅಲ್ಲ, ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸು, ಫೆಸ್ಟ್ಸು, ಸ್ಪೋರ್ಟ್ಸು ಎಲ್ಲ ಇರುತ್ತೆ. ವೀಕ್ಲಿ ಒನ್ಸ್ ನಮಗೆಲ್ಲ ಮಾಡಿಸ್ತಾಯಿದ್ರು. ನಾವೆಲ್ಲ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹಂಗೆ ಮಜಾ ಮಾಡ್ಕೊಂಡೇ ಹಂಗೆ ಓದ್ಕೊಳ್ತಾ ಬಂದ್ವಿ. ಸೊ ಅದೇ ಈ ಕಾಲೇಜ್ ತುಂಬ ಚೆನ್ನಾಗಿ ನಮ್ಮನ್ನ ಪಳಗಿಸಿದ್ದಾರೆ.
ಗುರುಗಳು ಮಾತು ಕೇಳಿದ್ರೆ ಎಲ್ಲನೂ ಆಗುತ್ತೆ. ಅವರೊಂದು ದಾರಿ ತೋರಿಸೋರು. ಸೊ ಗುರುದು ದಾರೀಲಿ, ಅವ್ರು ಹೇಳಿದ ದಾರೀಲಿ ಹೋದರೆ ಎಲ್ಲ ಮಕ್ಳಿಗೂ ಯಶಸ್ಸು ಸಿಕ್ಕೇ ಸಿಗುತ್ತೆ. ಮತ್ತು ಇನ್ನು ಅದ್ರ ಜೊತೆಗೆ ಕಷ್ಟಪಟ್ಟಿರೋದಕ್ಕೆ ಯಾವಾಗಲೂ ಒಂದು ಕೊನೆಯ ಸುಖ ಅಂತೂ ಇದ್ದೇ ಇರುತ್ತೆ. ಸೊ ಎಲ್ಲ ಮಕ್ಕಳೂ ಹಾರ್ಡ್ ವರ್ಕ್ ಮಾಡಿದ್ರೆ ಅದು ಯಾವತ್ತೂ ವೇಸ್ಟ್ ಅಂತೂ ಆಗೋದಿಲ್ಲ. ಮಾಡಬೇಕು ಅಷ್ಟೇ. ಮತ್ತು ಎಲ್ಲ ಟೀಚರ್ಸ್ ಆಗಲಿ, ಪ್ರಿನ್ಸಿಪಲ್ ಆಗಲಿ, ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ಎಲ್ಲರೂ ಮಕ್ಳಿಗೂ ಎಂಕ್ರೇಜ್ ಮಾಡಿದ್ದಾರೆ. ಮಕ್ಕಳದು ಅಷ್ಟೇ, ಅದನ್ನು ಗಳಿಸ್ಕೊಂಡವರು ಅದನ್ನೆಲ್ಲನೂ ಕಷ್ಟಪಡಬೇಕು.
ನನ್ನ ಹೆಸರು ಲಿಖಿತ್ ಚಂದ್ರ ಅಂತ. ನಾನಿಲ್ಲಿ ಫಸ್ಟ್ PU ಹಾಗೂ ಸೆಕೆಂಡ್ PU ಇಂದ ಓದ್ತಿದ್ದೀನಿ. ನಾನು 98% ಮತ್ತು ಸ್ಟೇಟ್ 12th rank ತೊಗೊಂಡಿದ್ದೀನಿ. ಕಾಲೇಜ್ ತುಂಬ ಸಪೋರ್ಟಿವ್ ಆಗಿತ್ತು. ಟೀಚರ್ಸ್ ಆಗಲಿ, ಇಲ್ಲಿ ಸ್ಟಾಫ್ ಆಗಲಿ, ಮತ್ತು cultural activities, studies, revision classes, practicals ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಯಾವತ್ತೂ ನಮಗೆ ಲೈಕ್ ಮೋಟಿವೇಟ್ ಮಾಡಿ, ನಮಗೆ ಲೋ ಫೀಲ್ ಆದಾಗ ಅಥವಾ ಮಾರ್ಕ್ಸ್ ಕಮ್ಮಿ ಬಂದಾಗ ಸ್ಪೆಷಲ್ ಕ್ಲಾಸಸ್ ತೊಗೊಂಡ್ರು. ಅಟ್ the end moment ತನಕನೂ ನಮ್ಗೆ ರಿವಿಷನ್ ಮಾಡಿಸಿ, ಸೊ ಎಲ್ಲ ಕ್ರೆಡಿಟ್ಸ್ ನಮ್ಮ ಕಾಲೇಜ್ಗೆ ಕೊಡಬೇಕಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೆಲ್ಲ ಒಂದು ಟೀಮ್ ಎಫರ್ಟ್ ಥರ ನಮ್ಮ ಕಾಲೇಜ್ದೇ ಮೇಜರ್ ಇದರಲ್ಲಿ ಕಾಂಟ್ರಿಬ್ಯೂಷನ್ ಇರೋದು. So thank you.
ನನ್ನ ಹೆಸರು ಡಾಕ್ಟರ್ ಚಂದ್ರಶೇಖರ್ ಅಂತ. ನಾನು ಮ್ಯಾಥಮೆಟಿಕ್ಸ್ ಪ್ರೊಫೆಸರಾಗಿ ವರ್ಕ್ ಮಾಡ್ತಾಯಿದ್ದೀನಿ BNM institute of technology. ಇವರು ನಮ್ಮ ಪತ್ನಿ, ಅವ್ರ ಹೆಸರು ಡಾಕ್ಟರ್ ರೂಪಾ ಟೇಮ್ಕರ್ ಅಂತ. ಅವರು ಎಜುಕೇಷನ್ ಫೀಲ್ಡಲ್ಲೇ ಅವರು MBAಗೆ ಪ್ರೊಫೆಸರು. ನಾವು ಮೊದಲು ಬಂದು ನೋಡಿದ್ದೇನೆಂದರೆ, ಕಾಲೇಜ್ ನೋಡಿದ್ವಿ, ಚಿಕ್ಕದಾಗಿದೆ ಬಿಲ್ಡಿಂಗು, ಏನು ಮಾಡ್ತಾರೆ ಅನ್ನೋದು ಸ್ವಲ್ಪ ಅನಿಸಿಕೆ ಇತ್ತು. ಆದರೆ ಸೆಕ್ರೆಟ್ರಿ ಸರ್ ಹತ್ರ ಮಾತಾಡಿದ್ವಿ, ರಂಗಸ್ವಾಮಿ ಅವ್ರ ಹತ್ರ. ಅವ್ರು ಮಾತಾಡಿದ್ದು ದಿನಾನೇ ನಮಗೆ ತುಂಬಾ ಇಷ್ಟ ಆಯಿತು. ನಮ್ಮಂದರೆ ನಾವು ಈ ಫೀಲ್ಡಲ್ಲಿ ಇರೋದ್ರಿಂದ ನಾವೆಲ್ಲ ಥರ ನೋಡ್ತೀವಿ, ಬಟ್ ಅವರ ಒಂದು ಮೋಟಿವೇಶನ್ನು ಇಲ್ಲಿ ಮಾಡ್ತಾರೆ ಅನ್ನೋದೊಂದು ಕಾನ್ಫಿಡೆನ್ಸ್ ಇತ್ತು. ಆಮೇಲೆ ನಮ್ಮ ಪ್ರಕಾಶ್ ಸರ್ ಪ್ರಿನ್ಸಿಪಲ್ ಅವ್ರನ್ನ ಮೀಟ್ ಮಾಡಿದ್ವಿ. ಆವಾಗ ಅವರು ಒಂದು ಮಾತು ಹೇಳಿದ್ರು, ಇಲ್ಲ ಸರ್ ನಾವು ತುಂಬಾ ಚೆನ್ನಾಗಿ ಮಾಡ್ತೀವಿ, ನೀವು ಸೇರಿಸಿ ಅಂದರು. ಮತ್ತು ನಮಗೆ ಈ ಫೀಲ್ಡಲ್ಲಿ ಇರೋದ್ರಿಂದ ಗೊತ್ತಿತ್ತು, ನಮಗೆ ಬಿಲ್ಡಿಂಗಿಂದ ಏನೂ ಯೂಸ್ ಆಗಲ್ಲ, ನಮಗೇನಂದರೆ ಎಜುಕೇಷನ್ ಚೆನ್ನಾಗಿರಬೇಕು, ಇಲ್ಲಿಗೆ ಬರುತ್ತೆ ಅಂತ ಹೋಪ್ಸ್ ಇತ್ತು, ಅದರಿಂದ ಸೇರಿಸಿದ್ವಿ. ಇಲ್ಲೇನಾದರೂ ಇವ್ರದ್ದೆಲ್ಲ ಟೀಮ್ ಎಫರ್ಟ್ ಒಂದು ಹೇಳಿದಂಗೆ ಇವರು, ಅದ್ರ ಜೊತೆಗೆ ಟೀಚರ್ಸ್ದು ಮೋಟಿವೇಶನ್ ಅದು ತುಂಬ ಮುಖ್ಯವಾಗುತ್ತೆ ಮಕ್ಕಳಿಗೆ. ಯಾಕಂದರೆ ನಿನ್ನ ಕೈಯಲ್ಲಿ ಆಗಲ್ಲ ಅಂದರೆ ಅದು ಆಗೋದೇ ಇಲ್ಲ. ಏನೂ ಆಗದಿಲ್ಲ ಅವ್ರು ನೀನು ಮಾಡೇ ಮಾಡ್ತೀಯ ಚೆನ್ನಾಗಿ ಅಂದರೆ ಅವ್ರು 50%ಇಂದ 100%ವರೆಗೂ ಜಂಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಇಲ್ಲಿ ತುಂಬ ಮೋಟಿವೇಶನು. ನಾವು ಯಾವತ್ತೂ ಡೈಲಿ ಮೆಸೇಜ್ ನೋಡ್ತಾನೆ ಇರ್ತೀವಿ, ನಾಳೆ ಈ ಕ್ಲಾಸ್ ಇದೆ, ಈ ಕ್ಲಾಸ್ ಇದೆ, ಬನ್ನಿ ಬನ್ನಿ ಅಂತ. ಅದು ನಮಗೆ ತುಂಬ ಇಷ್ಟನೂ ಆಯಿತು. ಇದೇ ಥರ ಕಂಟಿನ್ಯೂ ಮಾಡಲಿ.
ನನ್ನ ಹೆಸರು ಯಶ್ವಂತ್ ಅಂತ. ನಾನು ಸುಮಾರು 1ನೇ ತರಗತಿಯಿಂದ ಸೆಕೆಂಡ್ PUವರೆಗೂ ನಾನು ಸೆಂಟ್ ಫಿಲೋಮಿನಾಸ್ ಇನ್ಸ್ಟಿಟ್ಯೂಟಲ್ಲೇ ಓದ್ತಿದ್ದೇನೆ. ನಾನು ಸೆಕೆಂಡ್ PUದಲ್ಲೇ ಅಲ್ಲ, ಟೆಂತಲ್ಲೂ ಉತ್ತಮ ಅಂಕಗಳನ್ನು ಪಡೆದಿದ್ದೇನೆ. 97% ಅದರಲ್ಲೂ ತೆಗೆದಿದ್ದೇನೆ. ಅಷ್ಟೇ ಅಲ್ಲದೆ ಫಸ್ಟ್ PUಲ್ಲೂ ಚೆನ್ನಾಗೇ ಉತ್ತಮ ಅಂಕಗಳನ್ನೇ ಪಡೆದಿದ್ದೆ. ನಮ್ಮ ಪ್ರಿನ್ಸಿಪಲ್ ಸರ್ ಆದ ಪ್ರಕಾಶ್ ಸರ್ ಅವರು ನಮಗೆ ಒಳ್ಳೆ ಗೈಡೆನ್ಸನ್ನು ನೀಡಿದರು. ಇದೇ ಕಾಲೇಜಿಗೆ ಸೇರ್ಕೊ ಅಂತಲೂ ಹೇಳಿದರು. ನಮ್ಮ ಸೆಕ್ರೆಟರಿ ಸರ್ ಆದರೂ ಹೇಳಿದರು. ಹಾಗಾಗಿ ನಾನು ಇಲ್ಲೇ ಸೇರಿಕೊಂಡಿದ್ದೆ. ಯಾಕಂದರೆ ನನಗೆ ನಂಬಿಕೆ ಇತ್ತು. ಯಾಕಂದರೆ ಟೆಂತಲ್ಲೂ ಉತ್ತಮ ಅಂಕಗಳನ್ನು ಪಡೆದಿದ್ದೆ ಇದೇ ಕಾಲೇಜಿಂದ. ಸೊ ಇದರಲ್ಲೂ ಪಡಿತೇನೆ ಅಂತ ನನಗೆ ಫುಲ್ ನಂಬಿಕೆ ಇತ್ತು. ಹಾಗೆ ಆಯಿತು ಸಹ. ಯಾಕಂದರೆ ಟೀಚರ್ಸಿಂದ ನನಗೆ ಒಳ್ಳೆಯ ಸಪೋರ್ಟು ಸಿಕ್ಕಿತ್ತು. ಅವರು ಟೆಕ್ಸ್ಟ್ ಬುಕ್ಕಿನ ಒಂದು ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನನ್ನು ನೀಡುತ್ತಿದ್ದರು. ಅಷ್ಟೇ ಅಲ್ಲದೆ ನಮ್ಮ ಕಾಲೇಜಲ್ಲಿ ವಾರಕ್ಕೆ ಒಮ್ಮೆ ಆದರೂ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂತೂ ಇದ್ದೇ ಇರುತ್ತಿತ್ತು. ಅದು ಅಲ್ಲದೆ ಟ್ರಿಪ್, ಎಕ್ಸ್ಕರ್ಷನ್ ಇಂಥ ಆ್ಯಕ್ಟಿವಿಟೀಸ್ ಎಲ್ಲ ಇರ್ತಿದ್ದವು. ಹಾಗೂ ಸ್ಪೋರ್ಟ್ಸ್ ಹಾಗೆ ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇ ಎಲ್ಲ ಮಾಡಿದ್ದರು. ಸೊ ಯಾವುದೇ ರೀತಿ ಪ್ರೆಷರ್, ಒತ್ತಡ ಅನ್ನೋದು ಇರಲಿಲ್ಲ. ಸೊ ಅವರು ಟೀಚರ್ಸ್ ನಾನು ಈಗ ತೆಗೆದಿರೋ 97.3% ಏನು ತೆಗೆದಿದ್ದೀನಿ ಹಾಗೂ ಕರ್ನಾಟಕ ರಾಜ್ಯದ 16ನೇ ರ್ಯಾಂಕ್ ಏನು ನಾನು ಗಿಟ್ಟಿಸಿದ್ದೇನೆ, ಈ ಎಲ್ಲ ಕ್ರೆಡಿಟ್ಸನ್ನು ನಾನು ಟೀಚರ್ಸ್ಗೆ ಸಲ್ಲಿಸಲು ಇಷ್ಟಪಡುತ್ತಿದ್ದೇನೆ.
Namaskara. Good afternoon, everyone. My name is Lakshita Goyal. I have scored 97% and state rank 18th.
I would firstly like to thank all my teachers, family, friends who have supported me at every step of the way. But mostly I would like to thank my principal. He has motivated us, guided us, and supported us throughout the journey. He is the only principal I have seen that who has given his students so much attention and support. He has conducted last moment classes for us, revision classes. He has created cultural activities, be it Invocation Day and in the end, Farewell Day. He has provided us with everything. So this is the best educational institutions I've come across, and I'm happy to get the chance to study here.
Saint Philomena's ಕಾಲೇಜಲ್ಲಿ ಓದ್ಕೊಂಡು ಓದಿ ಮುಗಿಸಿ ಈಗ 97% ಪಡ್ಕೊಂಡಿದ್ದಾಳೆ. One thing I'd like to say is I have visited multiple colleges here, but the only motivation or the decision making was the principal, Mr. Prakash sir, who helped me to take a decision to get her admitted here. Like the other parents told, it was a small building, but still the staff and the principal, the way they communicate and they motivate the students and the way they take forward the discussions is something which will help us to take these decisions. But very happy that she has been and my daughter has been part of this college and institution. Thank you.
Teachers ತುಂಬ ಸಪೋರ್ಟ್ ಮಾಡ್ತಿದ್ದರು. ಪ್ರಿನ್ಸಿಪಲ್ ಸರ್ ಕೂಡ ತುಂಬ ಎಲ್ಲರಿಗೂ ಸಪೋರ್ಟ್ ಮಾಡ್ತಿದ್ದರು. ಎಲ್ಲರ ವೀಕ್ನೆಸ್, ಸ್ಟ್ರೆಂತ್ ಎಲ್ಲ ಟೀಚರ್ಸ್ಗೂ ಗೊತ್ತಿತ್ತು. ಯಾವ ಸ್ಟೂಡೆಂಟ್ಸ್ ಯಾವ ಥರ ಅವರಿಗೆ ತುಂಬ ಸ್ಪೆಷಲ್ ಕೇರ್ ತಗೋತಿದ್ದರು, ಅವರಿಗೆ ತುಂಬ ಮೋಟಿವೇಶನ್ ಕೂಡ ಕೊಡ್ತಿದ್ದರು. ಸೊ ಅದರಿಂದನೇ ನನಗೆ ಇಷ್ಟು ಮಾರ್ಕ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು.
ಸರ್, ನನ್ನ ಮಗಳನ್ನ ಬಂದು ಮಾಂಟೆಸರಿಯಿಂದ ಇಲ್ಲೇ ಓದ್ತಾರೆ ಅವಳು. ನನಗೆ ಈ ಕಾಲೇಜಿನಲ್ಲಿ ಎಲ್ಲ ಟೀಚರ್ಸ್ ಆ್ಯಂಡ್ ಕರೆಸ್ಪಾಂಡೆಂಟ್ ಎಲ್ಲ ಕ್ಯಾರೆಕ್ಟರ್ ನನ್ಗೆ ತುಂಬ ಇಷ್ಟ ಇತ್ತು. ಅದಕ್ಕೆ ಇದನ್ನು ಬಿಟ್ಟು ಬೇರೆ ಎಲ್ಲೂ ಹೋಗಿ ಸೇರಿಸ್ಬಾರ್ದು ಅಂತ ಒಂದು ಐಡಿಯಾದಲ್ಲಿ ಇಲ್ಲೇ ನಾವು ಕಂಟಿನ್ಯೂ ಮಾಡಿದ್ದೀನಿ.
ಮೊದಲನೇದಾಗಿ ಈ ಕಾಲೇಜು ಸಿಕ್ಕಿರೋದು ನನ್ನ ಪುಣ್ಯ. ಯಾಕಂದರೆ ಈ ಥರ ಟೀಚರ್ಸು, ಪ್ರಿನ್ಸಿಪಾಲ್ ಸರ್ಸು ಎಲ್ಲೂ ಸಿಗೋದು ಇಲ್ಲ ಈ ಥರ. ಅದು ಏನೇ ಕೇಳಿದ್ರು, ಯಾವಾಗಲೇ ಫೋನ್ ಮಾಡಿದ್ರು, ಎಷ್ಟು ಸಲ ಡೌಟ್ ಕೇಳಿದ್ರು ಬೇಜಾರೇ ಮಾಡ್ಕೊಳ್ದಿರ ಪಕ್ದಲ್ಲಿ ಕುಂಡ್ಸ್ಕೊಂಡು ಪ್ರತಿಯೊಂದು ಹೇಳ್ಕೊಡ್ತಾರೆ. ಆ ಥರ ಈ ಥರ ಟೀಚರ್ಸ್ ಸಿಕ್ಕಿದ್ದಕ್ಕೆ ಇವತ್ತು ನಾನು ರ್ಯಾಂಕ್ ಬಂದಿರೋದು, ಇಲ್ಲಾಂದರೆ ಬರೋಕ್ಕಾಗ್ತಾ ಇರಲಿಲ್ಲ.
ನಾನೊಬ್ಬ ಆಟೋ ಡಿಪಾರ್ಟ್ಮೆಂಟಲ್ಲಿ ನಾನು ಗಾಡಿ ಓಡಿಸೋದು. ಬಡವ್ರ ಮಕ್ಕಳು ಬಡವರಾಗೇ ಇರಬೇಕು, ಬಡವ್ರ ಮಕ್ಕಳು ಓದಲ್ಲ, ಓದ್ತಾರೆ, ಅವೆಲ್ಲ ಸುಳ್ಳು. ಓದೋ ಮಕ್ಕಳು ಎಲ್ಲಿದ್ದರೂ ಓದ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ಏನು ಅಂದರೆ, ಈ ಕಾಲೇಜು ಸ್ಕೂಲು ಫಸ್ಟಿಂದ ಮಾಂಟೆಸರಿಯಿಂದ ಇಲ್ಲೇ ಓದಿರೋ ಹುಡುಗ ಆಯಿತು. ಫಸ್ಟಿಂದ ನೋಡಿ ನಮ್ಮ ಸಿಸ್ಟರು, ನಮ್ಮ ಮಿಸಸ್ ಬಂದ್ಬಿಟ್ಟು ಇಲ್ಲೇ ಹೌಸ್ ವೈಫ್ ಅವರು. ಕಷ್ಟಪಟ್ಟು ಏನೋ ಮಕ್ಕಳನ್ನ ಓದಿಸ್ಬೇಕು ಅನ್ನೋದು ಎಲ್ಲ ಥರ ಐಡಿಯಾ ಅವ್ರಿಗಿದೆ, ಮಾಡ್ತಾರೆ. ಅವರು ಎಜುಕೇಟೆಡ್ ಮಕ್ಕಳೇ ಓದಬೇಕು, ಇನ್ನೊಂದು ಆ ಭೇದ ಭಾವ ಇಲ್ಲ ಈ ಕಾಲೇಜಲ್ಲಿ, ಸ್ಕೂಲಲ್ಲಿ. ಯಾರು ಬೇಕಾದ್ರೂ ಓದ್ಬೋದು. ಸಿಂಪಲಾಗಿ ಹೇಳ್ಬೇಕಂದ್ರೆ 9 ತಿಂಗಳು ಅಮ್ಮ ಹೇಗೆ ಮಕ್ಕಳನ್ನ ಗರ್ಭದಿಂದ ಆಚೆ ಸೇಫ್ ಮಾಡ್ತಾಳೆ ಅಮ್ಮನಿಗೆ ಗೊತ್ತಿರ್ತದೆ. ದೇವಸ್ಥಾನಕ್ಕೆ ಪಿಲ್ಲರ್ ಹೇಗೋ ಅಪ್ಪ ಅಮ್ಮ ಪಿಲ್ಲರ್ ಆದರೆ ಕಳಸ ಬಂದು ಈ ಕಾಲೇಜು. ಅಂದರೆ ಮಕ್ಕಳನ್ನ ನಾವು ಎತ್ಬೋದಷ್ಟೇ, ಮಕ್ಕಳನ್ನ ಒಂದು ಎಜುಕೇಷನ್ ಕೊಟ್ಟು ಅವ್ರನ್ನ ಗುರುಗಳ ಸ್ಥಾನದಲ್ಲಿ ಪ್ರತಿಯೊಬ್ಬರು ನೋಡಬೇಕಂದ್ರೆ ಸುಲಭ ಅಲ್ಲ ಅದು. ಅವ್ರ ಶ್ರಮ ಎಷ್ಟಿದೆಯೋ ಗೊತ್ತಿಲ್ಲ, ಅದು ಪ್ರತಿಫಲ ಇವತ್ತು ಮಗ ರ್ಯಾಂಕ್ ಬಂದಿದ್ದಾನೆ.
ತುಂಬ ಖುಷಿ ಆಗುತ್ತೆ ಸರ್. ಯಾಕೆಂದರೆ ನಾವು ಈ ಏರಿಯಾಗೆ ಬಂದು 20 ವರ್ಷ ಆಗೋಯಿತು. ನನ್ನ ಮಕ್ಕಳು ಇವತ್ತು ಮಾಂಟೆಸರಿಯಿಂದ ಇಲ್ಲೇ ನಾನು ಎಜುಕೇಷನ್ ಕೊಡ್ತಾಯಿದ್ದೀನಿ. ಬಟ್ ಈ ಸ್ಕೂಲ್ ಬಗ್ಗೆ, ಕಾಲೇಜ್ ಬಗ್ಗೆ ಹೇಳೋಕ್ಕೆ ಎರಡು ಪದನೇ ಇಲ್ಲ. ಒಳ್ಳೆಯ ಪ್ರಾಂಶುಪಾಲರು ರಂಗಸ್ವಾಮಿ ಸರ್ ಆಗಿರ್ಬೋದು, ಪ್ರಕಾಶ್ ಸರ್ ಆಗಿರ್ಬೋದು, ಇಲ್ಲಿ ಪ್ರತಿಯೊಬ್ಬರು ಹೆಸ್ರು ಹೇಳೋಕ್ಕೂ ಅಷ್ಟೊಂದು ಹೆಸ್ರು ನಮಗೆ ಗೊತ್ತಿಲ್ಲ. But is very good sir. ನಾನೊಂದು ಎಜುಕೇಟೆಡ್ ಆಗಿ 10 ಜನಕ್ಕೆ, ನಮ್ಮದೇ ಇಲ್ಲಿ ಚಿಕ್ಕ ಒಂದು ಅಂಗಡಿ ಇದೆ, ಸ್ಟೇಷ್ನರಿ ಶಾಪು. ಬರೋ ಎಷ್ಟೋ ಜನ ಪೇರೆಂಟ್ಸು ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ತಾರೆ, ಈ ಸ್ಕೂಲ್ ಬಗ್ಗೆ ಹೇಗೆ ಅಂತ. ಕಣ್ಣು ಮುಚ್ಕೊಂಡು ನೀವು ಅಡ್ಮಿಷನ್ ಮಾಡಿರಿ. ಇಲ್ಲಿ ಕೊಡೋ ವಿದ್ಯಾಭ್ಯಾಸ ಈ ಸುತ್ತಮುತ್ತ ಒಂದು 20 ಸ್ಕೂಲ್ ಆಗಿರ್ಬೋದು ಸರ್, ಕಾಲೇಜು ಇದಾದಮೇಲೆ ಅದೆಲ್ಲ ಬ್ರಾಂಚಸ್ಸು. ಬಟ್ ಇಲ್ಲಿ ಕೊಡೋ ವಿದ್ಯಾಭ್ಯಾಸ ಎಲ್ಲೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿನ ದಿವಸ ನನ್ನ ಮಕ್ಕಳು, ದೊಡ್ಡ ಹುಡ್ಗನೂ ಇಲ್ಲೇ ರ್ಯಾಂಕ್ ಬಂದ, ಇವತ್ತು ನಮ್ಮ ಹುಡುಗ ಇಲ್ಲೇ ಬಂದವನೇ ಅಂದರೆ, ಒಂದು ಟ್ಯೂಷನ್ನು ಇಲ್ದಿರ ನನ್ನ ಮಕ್ಕಳು ಈ ಮಟ್ಟಕ್ಕೆ ಬಂದವ್ರೆ ಅಂದರೆ ಇದಕ್ಕೆ ಕಾರಣ ಈ ಶಾಲಾ ಕಾಲೇಜಿಗೆ ಸಂಬಂಧಪಟ್ಟ ಪ್ರತಿಯೊಂದು ಟೀಚರ್ಸ್ ಆಗಿರ್ಬೋದು, ಉಪಾಧ್ಯಾಯರು, ಉಪಾಧ್ಯಾಯಿನಿಯರು, ಪ್ರತಿಯೊಂದು ಪ್ರಾಂಶುಪಾಲರು, ಅವ್ರ ಬ್ಲೆಸ್ಸಿಂಗ್ಸು ನನ್ನ ಮಗು ಮೇಲೆ ಐತೆ ಸರ್.